ಈ ಬಶೆ ಯಾಕೆ ಬಂದಿಲ್ಲ ಇವತ್ತ? ಎಟ್ಟಾಗೆ ಟೈಮ್ ಇನ್ನ ತನ ಬಂದಿಲ್ಲ. ಅವನಿಗೆ ನೋಡ್ಲಾರ್ದೆ ನನಗಂತ್ರ ಇರಕ್ಕೆ ಆಗಲ್ಲ. ಬರೇ ಅವನ್ ಮ್ಯಾಗೆ ಜಗತೈತಿ ಮನಸ್ಸು. ಒಂದ್ ಕೆಲ್ಸ ಮಾಡಾಕ್ ಸೊಗಸಿಲ್ಲ, ಒಂದ್ ಊಟ ಮಾಡಾಕ್ ಸೊಗಸಿಲ್ಲ ನನಗ್. ಅವ್ನಿಗೆ ಹೇಳ್ತೀನಿ ಮುಂಜಾನೆ ಜಲ್ದಿ ಬರ್ತ ಬಾರಪ್ಪ ಅಂತಂದ್ರ ನನ್ ಮಾತೇ ಕೇಳೋದಿಲ್ಲ. ಅವ್ನ್ ಬಿಟ್ಟು ಇರಾಕು ಆಗಲ್ಲ ನನಗ. ಅವ ಯಾಕ ಅರ್ಥ ಮಾಡ್ಕೊಳತಿಲ್ಲ ಯಾರಕ್ಕೂ.
ಏಯ್, ಯಾಕೆ ಯಾರು ದಾರಿ ಕಾಯ್ಲಕತ್ತಿ?
ಯಾರ್ ಬಾರಿ ಕೈಲಿ ಸುಮ್ ಕೂತಿನ ಗಾಳಿಗ್ ಹೊರಗ.
ನಾ ಸ್ವಲ್ಪ ಪಂಚಾಯತ್ ಕಡೆ ಹೋಗಿ ಬರ್ಲಿ.
ಹೋಗ ಹೋಗ.
ಆಯ್ತಾ.
ಚಲೋ ಆಯ್ತು ಬಿಡು. ಇವ ಅಂತ್ರ ಹೋದ, ಈಗ ಇವ ಯಾವಾಗ ಬರ್ತಾನ? ಇವನ್ ದಾರಿ ಕೈಲತ್ತೀನಿ ನಾ ಹೊರಗ್ ಕೂತ್. ಇದು ಅಂತ್ರ ಹೋಯ್ತಂದ್ರ ಸಂಜಿಕೆ ಬರ್ತೈತಿ. ಅಟ್ಟೊತ್ತಿಗೆ ಇವ್ನಿಗೆ ಈ ಸಲ ಹ್ಞೂ ಅನಸೇ ಬಿಡ್ತೀನಿ ನಾ, ಬಿಡೋದೇ ಇಲ್ಲ.
ಅಲ್ಲ, ಟೈಮ್ ಒಂದು ಆಗೈತಿ. ಗೌಡ್ರು ಎಲ್ಲಿ ಬೈತಾರನಪ್ಪ ಇವತ್ತು ಕೆಲ್ಸಕ್ಕೆ ಒಂದು. ಅದ್ರಾಗ ಏನಾನು ಗೌಡ್ತಿ ಒಂದು ಸ್ವಲ್ಪ ಯಾಕೆ ತಪ್ಪು ದಾರಿ ಇಡಾಕತ್ತದ ಅಂತ ನನಗೆ ಅನ್ಸಾಕತ್ತದ, ತಪ್ಪು ಹೆಜ್ಜೆ. ಎಲ್ಲಿ ಏನ್ರ ಗೌಡಿಗೆ ಏನಾರ ಗೊತ್ತಾಯ್ತಂದ್ರೆ ಗೌಡ್ತಿದ್ದು ನಂದು ಪೂರಾ ಹೆಣಾನೇ ಮುಚ್ಚಿ ಹೊಕ್ಕಾನ ಗೌಡ. ಗೌಡ್ರು ಒಂದು ತುತ್ತು ಅನ್ನ ಹಾಕ್ಯಾರ, ಅನ್ನ ಹಾಕಿದಕ್ಕೆ ಏನದಲ್ಲ ಋಣದಾಗ ಅದಿನ್ನ ಗೌಡ್ತಿಯರು ಒಟ್ಟು ಅರ್ಥನ ಮಾಡ್ಕೊಳ್ಳಲ್ಲ ಯಾರ. ನೋಡಮ್ ಏನೇನು ಆಕೈತಿ ಆಗ್ಲಿ. ನಮಸ್ಕಾರ ಗೌಡ್ತಾರ.
ಯಾಕಪ್ಪ ಬಶ ಟೈಮ್ ಎಷ್ಟಾಗೈತಿ?
ಇಲ್ರಿ ಗೌಡ್ತಾರ, ಸ್ವಲ್ಪ ಹುಡುಗಿಗೆ ಸಾಲಿ ಕಳ್ಸಾಕತ್ತಿದ್ದೇನ್ರಿ, ಸ್ವಲ್ಪ ಲೇಟ್ ಆಯ್ತ್ರಿ ಗೌಡ್ತಾರ.
ನಿನ್ ಏನ್ ಪ್ಯಾಕೆಟ್ ಮಾಡಿದೇನ? ಮುಂಜ್ ಮುಂಜಾನೆ ಜಲ್ದಿ ಬರ್ಬೇಕ, ನಾ ನೀನ್ ನೋಡ್ಬೇಕಂತ ಹೇಳಿದಲ್ಲ ಮೊನ್ನೆ, ನಿನಗ ತಲೆಯಾಗಿಲ್ಲ ಅದು?
ಗೌಡ್ತಾರ ನೀವೆಲ್ಲ ಹೇಳ್ತೀರಿ, ಮನಿ ನಂದು ನೋಡ್ಬೇಕಲ್ರಿ ಮನಿ ಕಡೆನು.
ನಿನ್ ಮನಿ ಕಡೆ ನೋಡೋದು ವಿಚಾರ ತೆಗೆದ್ ಬಿಡು ನೀ. ಇಲ್ಲಿದಿರ್ಬೇಕ್ ನಿನ್ ಧ್ಯಾನ ಏನದು, ನಾ ಏನ್ ಹೇಳ್ತೀನಿ ಅದೇ ಕೇಳ್ಬೇಕ್ ನೀ.
ಆಯ್ತು ರೀ ಗೌಡ್ತಾರ.
ಆಯ್ತು, ನಿಮ್ ಗೌಡ ಪಂಚಾಯತಿಗ್ ಹೋಗ್ಯಾನ, ಆ ಬರತನ ಸ್ವಲ್ಪ ಟ್ರ್ಯಾಕ್ಟರ್ ತೊಳಿ.
ಹಾಂ ರೀ ಗೌಡ್ತಾರ. ಹಾಂ ರೀ ಗೌಡ್ತಾರ.
ಮತ್ತ ಬಶಾ ನಾ ಹೇಳಿದ ಏನ್ ಮಾಡಿದ ವಿಚಾರ
ಏನ್ ರೀ ಗೌಡ್ತಾರ,
ತಿಳ್ಕೋರೋ ನನ್ಕ.
ಏನ್ ತಿಳ್ಕೊಳ್ರಿ ಗೌಡ್ತಾರ? ಗೌಡ್ರ ನನಗ ಅಣ್ಣನ ಸ್ಥಾನದಾಗ ಅದಾರ ಗೌಡ್ತಾರ.
ನಿನ್ ಗೌಡ ಅಣ್ಣನ್ ಸ್ಥಾನದಾನ ಅದಾನ ಗೊತ್ತೈತ್ ನನಗೂ.
ಹಾಂ ರೀ
ಈಗ ನಾನ್ ಹೆಂಗ್ ಹೇಳ,
ಗೌಡ್ತಾರ, ನಿಮ್ ಕೈ ಮುಗಿತೇನ್ರಿ ಗೌಡ್ತಾರ, ನಾ ಗಾಡಿ ತೊಳ್ಯಾಕ ಹೋಗ್ತೇನ್ರಿ ಗೌಡ್ತಾರ.
ನೀ ಕೈ ಅದು ಮುಗಿಬೇಡ ಬಶಾ, ನನ್ಗ ಇಷ್ಟ ಆಗೋದಿಲ್ಲ. ಟ್ರ್ಯಾಕ್ಟರ್ ತೊಳೆದ್ ಬಾ, ಕೆಲಸ ಐತ್ ಸ್ವಲ್ಪ ಒಳಗ
ಹಾಂ ರೀ ಗೌಡ್ತಾರ. ಆಯ್ತು ರೀ ಗೌಡ್ತಾರ.
ಹೋಗು. ಬಶಾ ಹೋಗಂದ್ರ ಹೋಗೇ ಬಿಟ್ ನೋಡ್. ಇದೇ ಕಾಯ್ತಿರ್ತಾನ ಮಗ, ಯಾವಾಗ ಕಳಸ್ತಾಳ ಈಕಿ ಅಂತಂದ್ರ. ಏ ಬಶಾ ಬಾ ಇಲ್ಲ, ಹೋಗಂದ್ರ ಹೋಗೇ ಬಿಡೋದೇನ?
ಏನ್ ತಲೆ ಕೆಡ್ಸಾಕತ್ಲಪ್ಪ ಈ ಗೌಡ್ತಿ. ಹೇಳ್ರಿ ಗೌಡ್ತಾರ.
ಬಶಾ ನಿನ್ಗ್ ಯಾಕ ಅರ್ಥ ಆಗತ್ತಿಲ್ಲೋ ನನ್ ಮನ್ಸಿನ ಮಾತ್? ನಿನ್ ಬಿಟ್ಟು ನನಗ್ ಇರೋದಾಗಲ್ಲೋ. ನೀ ಹಿಂಗೆ ಮಾಡ್ಲತ್ತೆ ತಿಳ್ಕೊ, ನಾನೇ ಏನಾರು ಮಾಡ್ಕೊಂಡ್ಬಿಡ್ತೀನ ಬಶಾ, ಹೇಳಾತೀನಿ ಈಗ ನಿನಗ್.
ಅಪ್ಪ ಗೌಡ್ತಾರ, ಯಾಕ್ರಿ ನನ್ನ ಸಲ್ಮ ನೀವ್ ಯಾಕೆ ಏನ್ ಮಾಡ್ಕೋತೀರಿ ಗೌಡ್ತಾರ? ಬಂಗಾರ ಅಂತ ಗೌಡ್ರ ಅದಾರ್ರಿ, ಬಂಗಾರ ಅಂತ ಜೀವನ ಐತಿ ನಿಮ್ಗ. ನಿಮ್ ನೀವು ಚೆನ್ನಾಗಿ ಮಾಡ್ಕೊಂತೀನಿ ಗೌಡ್ತಾರ, ಕೈ ಮುಗಿತೀನಿ. ನಂದು ಒಂದ್ ಸಂಸಾರ ಐತ್ರಿ ಗೌಡ್ತಾರ, ನನ್ನ ಮಕ್ಕಳ ನನ್ನ ಹೆಂಡತಿ ನಾ ಏನ್ ಉತ್ತರ ಕೊಡ್ಲಿ?
ಹೆಂಡತಿ ಮಕ್ಕಳ ಬಿಡ ಬಿಡ, ಬಾ ಕಂಡಿ ನಿನ್ ಹೆಂಡತಿ ಮಕ್ಕಳು. ನಡಿ ಸ್ವಲ್ಪ ಕೆಲಸ ಐತಿ, ಬಾಯ್ ಬಾ.
ಗೌಡ್ತಾರ ಯಪ್ಪ, ಗೌಡ್ತಾರ
ಬಸ್ಯಾ ಪ್ರೀತಿಲಿಂದ ಹೇಳಿದ್ರ ಕೇಳಲ್ಲ, ಹಿಂಗೆ ಮಾಡ್ಬೇಕು ಅವನಿಗೆ. ಬರ್ತೇನ್ ಅಲ್ಲೇ ಇರ್ತೇ, ಬಾ ಹೊರಗ.
ಗೌಡ್ತಾರ ತಪ್ಪು ಮಾಡಿದ್ರಿ ನೀವು, ತಪ್ಪು ಕೆಲಸ ಮಾಡಿದ್ರಿ ಗೌಡ್ತಾರ ನೀವು. ಗೌಡ್ರ ನನಗ ಮನಿ ಮಗನಗತ್ಲೆ ತಿಳ್ಕೊಂಡಿದ್ರಿ ಗೌಡ್ತಾರ. ಇಂಥ ಕೆಲಸ ಮಾಡಿ ನನ್ನೂ ನೀವು ಭಾಳ ಹೇಸಿಗೆ ತಿನ್ನೋ ಕೆಲಸ ಮಾಡಿಸ್ಬಿಟ್ರಿ ನನ್ನ ಕೈಲಿ.
ಏ ಬಸ್ಯಾ ಸುಮ್ ಕೊಂದ್ರು ನಿನಗೇನ್ ತಿಳಿತೈತಿ? ನಿನ್ ಗೊತ್ತಿಲ್ಲ ನಾ ಎಟ್ ಹಟ್ಬೇಕದೇನ ಅನ್ನೋದು.
ಆದ್ರ ಗೌಡ್ತಾರ ತಪ್ಪು ಮಾಡಿದ್ರಿ ಗೌಡ್ತಾರ. ಬಂಗಾರ ಅಂತ ಗೌಡ್ರಿಗೆ ಮೋಸ ಮಾಡಿ ನನ್ನ ಮನ್ಸಿಗೂ ನೋವಾಗಂಗ್ ಕೆಲಸ ಮಾಡಿದ್ರಿ ಗೌಡ್ತಾರ ನೀವು.
ಏ ಬಿಡೋ ಬಸ್ಯಾ, ನಿಮ್ ಗೌಡಗ್ ಯಾರ್ ಹೇಳ್ತಾರ? ಹೇಳಿದ್ರ ನಾ ಹೇಳ್ಬೇಕು, ಹೇಳಿದ್ರ ನೀ ಹೇಳ್ಬೇಕು.
ಒಪ್ಪತ್ತು ಕೂಳು ತಿಂದಿನ್ರಿ ಗೌಡ್ತಾರ. ಈ ಮನಿ ಅನ್ನ ಅನ್ನದ ಋಣ ನನ್ನ ಮೇ ಮ್ಯಾಗಾದ್ರಿ ಗೌಡ್ತಾರ.
ಬಸ್ಯಾ ನೀ ಹೂ ಅನ್ನ, ನೀ ಆಳಲ್ಲ ರಾಜ ಆಗಿರ್ತಿ ಮನ್ಯಾಗ.
ಬ್ಯಾಡ್ರಿ ಗೌಡ್ತಾರ, ನಾ ಆಳಾದ್ರೂ ಚಿಂತಿಲ್ಲ, ನಾ ನಿಯತ್ತಂದ ಇರೋ ಮನುಷ್ಯ ರೀ ನಾನು.
ಸುಮ್ ಕುಂದ್ರಿ, ಅಂತದೇನ್ ಆಗ್ಬಾರ್ದಾಗೈತಿ?
ಆಗ್ಬಾರ್ದು ಆಗಿಲ್ಲ ಅಂತಾರಲ್ರಿ ಗೌಡ್ತಾರ, ಎಲ್ಲಾ ಆಗ್ಯದ್ರಿ. ಇಂಥ ಮಕ ಇಟ್ಕೊಂಡು ಗೌಡ್ರಿ ಮಕ ಹೆಂಗ್ ತೋರ್ಸಲ್ರಿ ಗೌಡ್ತಾರ? ಸಾಕ್ರಿ, ನಿಮ್ ಋಣ ನಿಮ್ ಮನಿ ಋಣ ಮುಗಿತ್ರಿ ಗೌಡ್ತಾರ. ಇನ್ನ ಇವ್ರೆಲ್ಲ ಮನಿ ಊರೆಲ್ಲ ಬಿಟ್ಟು ಹೋಕ್ಕೇನ್ರಿ ಗೌಡ್ತಾರ. ನಾ ನಾ ಹೊಕ್ಕೇನ್ರಿ ಗೌಡ್ತಾರ.
ಬಸ್ಯಾ ಬಾಯ್, ಏನ ಮನಿ ಬಿಟ್ಟು ಹೋಗ್ತಿ ನೀ? ನನಗ ನಮ್ ಮನಿ ಬಿಟ್ಟು ಹೋಗ್ತಿ? ಹೋಗ್, ಹೆಂಗ್ ಹೋಗ್ತಿ ಹೋಗ. ಹ ಈಗ ಏನ್ ಆಗೈತ್ಲ ಒಳಗ ಎಲ್ಲಾ ನಿಮ್ ಗೌಡ ಮುಂದ್ ಹೇಳ್ತೀನಿ ಬರಾನ. ಹೋಗ್, ಹೆಂಗ್ ಹೋಗ್ತಿ ಮನಿ ಬಿಟ್ಟು ನಾನು ನೋಡ್ತಾನತ್.
ಯಪ್ಪ ಗೌಡ್ತಾರ, ಗೌಡ್ರ ಮುಂದೆ ಹೇಳ್ತೀರಿ ಅಲ್ರಿ, ನಂದೇನ್ ತಪ್ಪೈತ್ರಿ ಗೌಡ್ತಾರ? ಮಾಡೋದೆಲ್ಲ ನೀವ ಮಾಡಿ ನಿಮ್ಮ ತಪ್ಪಿಟ್ಕೊಂಡು ನನ್ ಮ್ಯಾಗ ತಪ್ಪು ಹೊರ್ಸಾಕತ್ತಿರಲ್ರಿ ಗೌಡ್ತಾರ. ಗೌಡ್ತಾರ ನಿಮ್ ಕೈ ಮುಗಿತೀನ್ರಿ, ಗೌಡ್ರ ಮುಂದೆ ಏನು ಹೇಳಕ್ ಹೋಗ್ಬೇಡ್ರಿ ಗೌಡ್ತಾರ. ಯಾಕಂದ್ರ ಅವ್ರ ನನ್ ಮ್ಯಾಗ ಬಾಳ ವಿಶ್ವಾಸ ಇಟ್ಟಾರ್ರಿ ಗೌಡ್ತಾರ. ಯಾಕಂದ್ರ ಈ ಬಡವನ್ ಹೊಟ್ಟಿ ಮ್ಯಾಗ ಕಾಲ್ ಕೊಡ್ಬ್ಯಾಡ್ರಿ, ನಿಮ್ ಕೈ ಮುಗಿದ್ ಕಾಲ್ ಬೀಳ್ತೇನ್ರಿ ಗೌಡ್ತಾರ.
ಬಸ್ಯಾ ಕಾಲ್ ಅದು ಬೀಳೋದು ಮಾಡಕ್ ಹೋಗ್ಬೇಡ, ನಿಮ್ ಗೌಡ ಮುಂದ್ ಹೇಳ್ಬೇಡ್ದಿಲ್ಲ.
ಹೇಳ್ಬೇಡ್ರಿ ಗೌಡ್ತಾರ,
ಆದ್ರ ನನ್ನೊಂದ್ ಕಂಡೀಷನ್ ಬಸ್ಯಾ,
ಹೇಳ್ರಿ ಗೌಡ್ತಾರ, ಏನ್ ಕಂಡೀಷನ್ ಹೇಳ್ರಿ ಗೌಡ್ತಾರ.
ನಾ ಹೆಂಗ್ ಹೇಳ್ತೀನಿ ಹಂಗ ಕೇಳ್ಬೇಕು ನೀ.
ಗೌಡ್ತಾರ
ಜಾಸ್ತಿ ಮಾತ್ ಮಾತಾಡ್ಬೇಡ ನನ್ ಮುಂದ, ನಾ ಹೆಂಗ್ ಹೇಳ್ತೀನಿ ಹಂಗ್ ಕೇಳ್ಬೇಕ ಅಷ್ಟೇ.
ಗೌಡ್ತಾರ ಕೇಳೋದ್ ಮನಿ ಕೆಲ್ಸ ಹೇಳ್ರಿ ಗೌಡ್ತಾರ. ನಿಮ್ ಕಾಲ್ ಒತ್ತಂದ್ರ ಕಾಲ್ ಒತ್ತೇನ್ರಿ, ನಿಮ್ ಕಾಲು ನಿಮ್ ಪಾದ ನನ್ ತಲೆ ಮ್ಯಾಗ ಇಟ್ಕೊಂಡ್ರೆ ನಿಮ್ ಕಾಲ ನನ್ ತಲೆ ಮ್ಯಾಗ ಇಟ್ಕೋತೇನ್ರಿ ಗೌಡ್ತಾರ.
ಅಂತ ದೊಡ್ಡ ಸಾಹಸ ನನಗೇನ್ ಬೇಡ, ನಾ ಎಷ್ಟ್ ಹೇಳ್ತೀನಿ ಅಷ್ಟೇ ಕೇಳ್ಬೇಕು. ನೀ ಕೈ ಮುಗಿಬೇಡ ಬಸ್ಯಾ ನನಗ, ಯಾಕಂದ್ರ ನಾನ್ ನಿನ್ನ ಪ್ರೀತಿ ಮಾಡೀನಿ. ಬಸ್ಯಾ ನೀ ಕೈ ಅದು ಮುಗಿಬೇಡ, ನನ್ ಕೆಟ್ಟ ಅನಸ್ತೈತಿ. ಒಟ್ಟ ನಾ ಹೆಂಗ್ ಹೇಳ್ತೀನಿ ಹಂಗ್ ಕೇಳ್ಬೇಕ್ ನೀ. ಯಾಕೋ ಬಸ್ಯಾ ನಾ ಅಂದ್ರ ನಿನ್ಗ್ ಯಾಕ ಇಷ್ಟ ಇಲ್ಲ? ಯಾಕ ನನ್ನಲ್ಲಿ ಏನ್ ಕಡಿಮೆ ಐತಿ? ಯಾಕ ನಾ ಅಂದ ಇಲ್ಲ ಚಂದ ಇಲ್ಲ ನನ್ ಬಲ್ಲಿ, ಏನ ಆಸ್ತಿ ಇಲ್ಲ, ಏನ್ ಕಡಿಮೆ ಐತಿ ನನಗ? ನೀ ಯಾಕ ಒಲ್ಲಲತ್ತೀವೋ? ನೀ ಹೂರಿ ಅಂದ್ ನೋಡ, ನೀನ್ ರಾಜ ರಾಜನಂಗ ಇರ್ತಾನ. ಆದ್ರ ನೀ ನನ್ ಮನಸ್ಸು ಅರ್ಥನೇ ಮಾಡ್ಕೊಳತಿಲ್ಲ ಲೋ ಬಸ್ಯಾ. ಅದಿಕ್ಕೆ ನೀ ಅರ್ಥ ಮಾಡ್ಕೊಳತಿಲ್ಲ ತಂದೆ ನಾ ಈ ಕೆಲ್ಸ ಮಾಡೀನಿ ಇವತ್ತ.
ಗೌಡ್ತರ, ನಿಮ್ಗೆ ಎಷ್ಟು ಹೇಳಿದ್ರು ನಿಮ್ಗೆ ಅರ್ಥನೇ ಆಗೋದಿಲ್ರಿ ಗೌಡ್ತಾರ. ನಾ ಹೊಕ್ಕೇನ್ರಿ ಗೌಡ್ತಾರ, ಏನು ಕೆಲಸ ಇದ್ ನೋಡ್ತೀನಿ. ಮನಿ ಹಿಂದ್ ಗಿಡಗಳು ಒಣಗಾಕತ್ತವ್ರಿ ಗೌಡ್ತಾರ, ಅವ್ರಿಗೆ ನೀರ್ ಹಾಕಿ ಮನಿಗೆ ಹೊಕ್ಕೇನ್ರಿ ಗೌಡ್ತಾರ. ನಾ
ಪಂಚಾಯತಿ ಕೆಲಸ ಅಂತ ಮುಗೀತು. ನಮ್ಮ ಆಳ್ ಮನುಷ್ಯ ಬಸ್ಸು ಬಂದಾನ, ಏನು ಮಾಡ್ಯಾನ? ಬಂಗಾರ ಅಂತ ಮನುಷ್ಯ, ಅಂತ ಮನುಷ್ಯ ಎಲ್ಲೇ ಹುಡುಕ್ಯಾಡಿದ್ರು ಸಿಗುದಿಲ್ಲ. ನೋಡೋಣ ಏನು ಮಾಡ್ಲಕತ್ತಾನ ನೋಡ್ಬೇಕಿನ್ನು. ಗೌಡ್ತೇನು ಅಡಿಗೆ ಪಡಿಗೆ ಮಾಡ್ಯಾಳೋ ಇಲ್ಲ ಯಾರಿಗೂ. ಆಳ್ ಮನುಷ್ಯ ಬಂದಂಗೆ ಕಾಣ್ತಾನ, ಏನೋ ಮಾಡ್ತಾನ, ನೋಡ್ಬೇಕು ಏನು ಮಾಡ್ಲಕತ್ತಾನ. ಏ ಬಸಣ್ಣ, ಏನು ಮಾಡತ್ತೀವ ಬಸ್ಸು? ಎಲ್ಲಿದ ನೀವು? ಏ ಏನು ಮಾಡ್ಲಕತ್ತಿ? ಅಬ್ಬಾಬಾಬ, ಬರೇ ಮ್ಯಾಚಿಂಗೇ ನಡ್ದೈತಿಲ್ಲ. ಆ ಬಸ್ಸು ತಗದ್ ಬಂದಾನಿಲ್ಲ?
ಬಸ ಬಂದಾನ್ ಮುಂಜಾನೆನೆ, ಹಿಂದ ಗಿಡಕ್ ನೀರ್ ಹಾಕತಾನ ನೋಡ. ಊಟ ಮಾಡಾಕತ್ತಿ, ಹೋಗ್ ಕರ್ಕೊಂಬ ಹೋಗ ಅವನಿಗೂ.
ಅಲ್ಲಿ ಹಿಂದದಾನ ಬಸ್ಸು, ಕರ್ಕೊಂಡ್ ಬರ್ತೀನಿ, ತಾಟ್ ಹಚ್ಚು, ಇಬ್ರು ಕೂಡ ಊಟ ಮಾಡ್ತೀವತ್ತ.
ಊಟ ಊಟ ಮುಂಜೆ ಮಾಡ್ಸಿ ಕಳ್ಸೀನಿ, ಆದ್ರ ಇನ್ನೊಂದ್ಸಲ ಮಾಡಿಸ್ತೀನಿ ಹೇಳ, ಅದಕ್ಕೇನಾತೈತಿ. ಹ್ಮ್
ಗೌಡ್ರು ಬಂದ್ರ ಅನಸ್ತೈತಿ.
ಬಸ್ಸು ಏನ್ ಕೆಲಸ ಮಾಡತ್ತೀಪ್ಪ?
ಹ್ಞೂ ರೀ ಗೌಡ್ರ,
ಹಾ ಮುಗಿತೇನೆ ಇಲ್ಲಿ ಐತೆ.
ಹ್ಞೂ ರೀ ಗೌಡ್ರ, ಇಲ್ಲಿದೆಲ್ಲ ಮುಗ್ದದ್ರಿ. ಅಲ್ಲಿ ಹಿಂದೆ ದವನ್ಯಾಗ ಭಾಳ ಕಸ ಬಿದ್ದೈತ್ರಿ ಗೌಡ್ರ, ನಾ ಸ್ವಚ್ಛ ಮಾಡಿ ಬರ್ತೀನಿ ರೀ ಗೌಡ್ರ, ನೀವು ಊಟ ಮಾಡಿ ಹೋಗ್ರಿ ಗೌಡ್ರ.
ಬಾ ಬಾ, ಇಲ್ಲಿ ಒಂದು ರೊಟ್ಟಿ ಊಟ ಮಾಡಕ್ ಬಾ.
ಇಲ್ರಿ ಗೌಡ್ರ, ನಾ ಮುಂಜಾನೆ ಊಟ ಮಾಡಿ ಬಂದೇನ್ರಿ ಗೌಡ್ರ.
ಅದಿಟ್ಟು ಸ್ವಚ್ಛ ಮಾಡಿ ಬಾ, ನಾ ಊಟ ಮಾಡ್ತೀನಿ ಅತ್ತ.
ಆಯ್ತು ರೀ ಗೌಡ್ರ.
ಹಾ ಊಟ ಅಂತೂ ಫುಲ್ ಆಯ್ತು. ಏನು ಬಂಗಾರ ಅಂತ ಅಡಿಗೆ, ನಾನು ಹೇಳ್ತೀನಿ ಹಂಗೆ ಅದ, ಊಟನೂ ಹಂಗೆ ಅದ. ಶಾಂತ ಆಯ್ತು ಈಗ. ಹಲೋ ಹಲೋ, ಹಾಂ ಏನು ಸಹಿ ಮಾಡಬೇಕು? ಆಯ್ತಾಯ್ತು ಬರ್ತೀನಿ. ಏನು ಪಂಚಾಯತಿ ಅಧ್ಯಕ್ಷ ಆದ್ನು ಒಂದು ಒಂದು ಐದು ನಿಮಿಷ ಇರು ಕೂಡ ಅಲ್ಲಿ ಮನ್ಯಾಗ ಸಾಕು ಸಾಕು. ಪೂಜೆ ಇಲ್ಲಿ ಬಾಯಲ್ಲಿ ಹೊರಗಿದಾರ.
ಏನಾಯ್ತ?
ಏನಿಲ್ಲ, ಪಂಚಾಯತಿ ಒಂದು ಸಹಿ ಐತಿ, ಮಾಡಿ ಬರ್ತೀನಿ ಅತ್ತ.
ಪಂಚಾಯತಿಗ್ ಹೋಗ್ಬರ್ತಿ? ಬರೋದೇ ಈಗರೆ ಬಂದಿ, ಹೊಂಟೆ ಜಲ್ದಿ. ಸಾಕ್ ಸಾಕಾಗೈತ್ ನಿನ್ ಕಾಲಾಗ. ಏನ್ ನನಗ್ ಕಟ್ಕೊಂದೇವ ಅದಕ್ ಕಟ್ಕೊಂದೇವ ನನಗರ ತಿಳಿಲಾತಿಲ್ಲ. ನಾ ಏನ್ ಮಾಡ್ಲಿ, ಒಬ್ಬೇಕ್ನೆ ಮನ್ಯಾಗ ಬ್ಯಾಸರ ಬರ್ತೈತಿ. ಇನ್ನ ಬಸ್ಯಾದನ ಚಲೋ ಆಗೈತಿ ನನ್ ಬಾಳ್ಯಾಕ. ಅವಾರಿ ಟೈಮ್ ಪಾಸ್ ಮಾಡ್ತಾನ ನನ್ ಜೋಡಿ ಮಾತಾಡ್ಕೋತ. ನಿಂದ ಒಳೆ ಗಂಟ್ ಹಾಕೊಂಡೆ ನಿನಗ. ಪಂಚಾಯತಿ ಆತ ಅದತ್ತ ಇದನ್ನೇ ಹೋಯ್ತ್ ನಿನ್ ಜಲಮ್ ಇದ್ರೊಳಗೆ ಹೋಯ್ತ. ನನಗೇನ್ ಜರಾನು ನೋಡೋದಿಲ್ಲ ನೀ. ನೀ ಅಂದ ನನ್ನ ಸುಖ ದುಃಖ ನೋಡಿ, ಒಂದ್ ಕಷ್ಟ ಆತೆ ಒಂದ್ ಸುಖ ಆತೆ, ಎಲ್ಲಾರು ಹೋಯ್ತೆ ಎಲ್ಲಾರು ತಿರ್ಗಾಡಸ್ತೆ, ಬರೇ ಪಂಚಾಯತಿ ಪಂಚಾಯತಿ ಅಂತ ಸಾಯ್ತಿ. ಎಂದರೆ ಸುಧಾರಾಸ್ತಿ ಯಾರಕ್ಕೂನು ಇದ್ರೊಳಗೆ ಹೋಯ್ತ. ಒಂದ್ ಹುಳಾಸ ಕಟ್ ಹುಟ್ಟಾತಿಲ್ಲ ನನ್ ಹೊಟ್ಯಾಗ. ನೀನ್ ಕಟ್ಕೊಂಡಿನಲ್ಲ ಒಳೆನಾ.
ಯಾಕೆ ವಿಚಾರ ಮಾಡ್ತಿ? ಹಿಂದಿನ ನಾಳೆ ಯಾತದೆ ನಮ್ಮ ಕೈಗಿರ್ತೈತಿ. ಹೋಗಿ ಬರ್ತೀನಿ ಜರ ಪಂಚಾಯತಿ ಕಡೆ.
ಇಂದ ನಾಳೆ ಆತಾವ. ನೀನ್ ಭರೋಸೆ ಮ್ಯಾಲ ಕೂತ್ರ ಸತ್ರನೂ ಆಗೋದಿಲ್ಲ, ನಿನ್ ಕೈಲಿ ಏನೂ ನಿಗೋದಿಲ್ಲ ಅನ್ನೋದು ಗೊತ್ತಿದ್ದೆ ನಾ ಬಶ ಇಷ್ಟ ಪಡಾತೀನಿ. ಹ, ಅದು ನಿನಗೆಲ್ ಗೊತ್ತೈತಿ. ಹೋಗ್ ಹೋಗ್ ಪಂಚಾಯತಿಗಾರ ಹೋಗು, ಊರ್ ಬಿಟ್ಟರೆ ಹೋಗು, ನಿನ್ ಚಿಂತೆ ಯಾವ್ಯಾಕ್ ಮಾಡ್ತಾಳ. ಅದು ಹೋಲ್ ಬಿಡು, ನಮ್ ಬಶನೇ ಕಾಣತಿಲ್ಲಲ್ಲ, ಹಿಂದೆ ಸೆಟ್ಲ್ ಆಗ್ಯಾನ ಏನಿವ?
ಹ್ಞೂ ಪಂಚಾಯತಿ ಗದ್ದಲ್ದಾಗ ಗಾಡಿ ಚಾವಣಿ ಮಾಡ್ತಾ ಬಂದ್ ನೋಡಪ್ಪ. ಅವನು
ಎಲ್ಲದ ನೀವ ಬಶ?
ಗೌಡ್ತಾರ.
ಬಶ ಕಸ ಹುಡ್ಗಾತಿ?
ಹ್ಞೂ ರೀ ಗೌಡ್ತಾರ.
ನೀ ಹುಡುಗ ಬೇಡ, ನಾ ಅದಿನ್ಲ ಹುಡ್ಗ ಕಸ. ನೀವ್ ಸರಿನೂ ಅನ್ಸಲ್ಲ ಇದು.
ಅಲ್ರಿ ಗೌಡ್ತಾರ, ನಮ್ ಕೆಲಸ ನಾವ ಮಾಡ್ಬೇಕಲ್ರಿ ಗೌಡ್ತಾರ.
ನೀ ಕೆಲ್ಸ ಮಾಡ್ಬೇಡ ಬಶ, ನಾನ್ ನೋಡಕ್ ಆಗಲ್ಲ. ಅಷ್ಟ್ ಪ್ರೀತಿ ಮಾಡ್ತೀನಿ ನೀನು ಹುಚ್ಚರಂಗ, ಅರ್ಥಾರೆ ಮಾಡ್ಕೊನಿ ಸ್ವಲ್ಪ.
ಗೌಡ್ತಾರ, ನಿಮ್ ಕೈ ಮುಗಿದು ಕಾಲ್ ಬಿದ್ದು ಹೇಳಿನಲ್ರಿ ಗೌಡ್ತಾರ.
ಏನು ಒಂದೇ ಮಾತ್ ಪದೇ ಪದೇ ಹೇಳ್ತೀವೋ, ನನ್ಗದು ಹೇಳಾಕ ಹೋಗ್ಬೇಡ ನೀ.
ಇಲ್ರಿ ಗೌಡ್ತಾರ, ಇದು ಈ ಕೆಲಸ ನನ್ನ ಕೈಲಿ ಆಗಲ್ರಿ ಗೌಡ್ತಾರ. ನಿಮ್ ಕೈ ಮುಗಿದು
ಬಶ ನೀ ಹ್ಞೂ ಅನ್ನು, ಇಡೀ ಆಸ್ತಿ ಎಲ್ಲ ನಿನ್ಗೆ ಕೊಡ್ತಾನ.
ಬ್ಯಾಡ್ರಿ ಗೌಡ್ತಾರ, ಎಲ್ಲಾರ ನಾ ದುಡ್ಕೊಂಡ್ ತಿಂತೀನ್ರಿ ಗೌಡ್ತಾರ. ಇವತ್ತಿನಿಂದ ನಿಮ್ಮ ಮನಿ ನಾ ಜಿತಕ್ಕೆ ಆಳ ಬರೋದು ಬಿಟ್ಟು ಬಿಡ್ತೇನ್ರಿ ಗೌಡ್ತಾರ.
ಬಶ ನೀ ಹಿಂಗ ಅನ್ನಕ್ ಹೋಗ್ಬೇಡ, ನನಗ್ ಸಿಟ್ ತರ್ಸಾಕ್ ಹೋಗ್ಬೇಡ ನೋಡು, ಹೇಳಾತೀನಿ ಹೀಗೆ.
ಇಲ್ರಿ ಗೌಡ್ತಾರ,
ಕೇಳ ಬಶ,
ಬಿಡ್ರಿ ಗೌಡ್ತಾರ, ಹೋಗ್ಬಿಡ್ರಿ ನೀವು.
ನನ್ ಮತ್ತೆ ಕೇಳಲ್ಲ ನೀ. ನಾ ನನ್ಗೆ ನನ್ಗೆ ರುಬಾಬ್ ಮಾಡಾತಿ? ನಾ ಏನ್ ಹೇಳ್ತೀನಿ ಅದೇ ಕೇಳ್ಬೇಕ್ ನೀ. ಇಲ್ಕಂದ್ ನೋಡ್ ಮತ್ತೆ ಹೇಳಾತಿನ.
ಗೌಡ್ತಾರ, ನನ್ ಜೀವ ಹೊಡೆದ್ರ ನಾ ಕೇಳೋದಿಲ್ರಿ ಗೌಡ್ತಾರ, ಕೇಳೋದಿಲ್ರಿ ನಾ.
ಎದಕ್ ಕೇಳೋದಿಲ್ಲ ನೀ? ಜೀವ ಹೊಡೆದ್ರ ನಾ ಬಿಡೋದೇ ಇಲ್ಲ.
ಇಲ್ರಿ ಗೌಡ್ತಾರ, ಬಿಡ್ರಿ, ನಿಮ್ ಕೈ ಮುಗಿತೇನ್ರಿ ಗೌಡ್ತಾರ. ಗೌಡ್ ಇವ್ರು ಬಂದಿಂದ ರೀ ಗೌಡ್ತಾರ,
ಎಲ್ಲಿ ಹೋಗ್ಯಾಳಿಕಿ ಮನ್ಯಾಗ ನಿನ್ನ ಕಾಣಿಸೋಳು ಕರ್ರಿ ಅದಾಳ ಏನು?
ಹೇಳದ್ ಕೇಳ ಬಶ, ಹೇಳದ್ ಕೇಳ.
ಬಿಡ್ರಿ ಗೌಡ್ತಾರ.
ಬಿಡೋ ಬಶ, ಬಿಡು, ನನ್ ಕೈ ಬಿಡು, ಬಿಡು ನೀ ಬಶ, ಬಿಡು ಬಿಡು.
ಏನ್ರಿ ಗೌಡ್ತಾರ, ಏನ್
ಏ ಬಸ್ಸ ಏನ್ ನಡ್ಸಿ? ಹಾ ನಿನ್ಗೆ ಎಷ್ಟು ಟೈಮ್ ಬಂದೇನೋ ನಾ?
ಅಪ್ಪ ಗೌಡ್ರ,
ಹಾ ಮತ್ ಏನೇನು ಹೆಂಡತಿ ಕೈ ಹಿಡ್ಜಾಗ್ಲತ್ತೇನೋ? ಏ ಬಾರೋ ಮಗನ, ನಿನ್ನ ಕೂಸಿಗೆ ನೆಂಬ ಕೂಸಿಗೆ ನೆಂಬದ ನೆಂಬಿಂದಲ್ಲೋ, ಉಂಡ ಮನಿ ದ್ರೋಹ ಮಾಡಿದಲ್ಲ.
ನಂದೇನ್ ತಪ್ಪಿಲ್ರಿ ಗೌಡ್ರ. ಗೌಡ್ರ ನಂದೇನ್ ತಪ್ಪ ಗೌಡ್ರ ನಂದೇನ್ ತಪ್ಪಿಲ್ರಿ ಗೌಡ್ರ.
ಹಾ ಮತ್ ನನ್ ಹೆಂಡತಿ ಜಗಳಕತ್ತಿಯಲ್ಲೋ, ಏನೋ ಏನ್ ಮಾಡ್ಬೇಕತ್ತಿ?
ನೋಡ ಹೆಂಗ್ ಜಗತ್ತ ನೋಡೋನು, ಊಟ ಕರ್ಯಾಕ್ ಬಂದಿನಿ, ಈ ಪರಿ ಮಾಡತ್ತ ನನ್ ಜೋಡಿ.
ನೀ ಕೂಸಿನ ಜಾಕ್ ಮಾಡಿ ನಿನಗ ನೀ ಅರ್ಥ ಮಾಡ್ಕೋ ಇದನ್ನ.
ಗೌಡ್ರ ನಂದಿದ್ರ ಏನು ತಪ್ಪಿಲ್ರಿ ಗೌಡ್ರ.
ಹಾ ಮತ್ ಯಾರ ತಪ್ಪ? ನನ್ ಹೆಂಡತಿ ತಪ್ಪ ಜಗ್ಲಕತ್ತಿದಿ.
ಗೌಡ್ರ ಇದ್ರ ಗೌಡ್ರ ನಂದೇನ್ ತಪ್ಪಿಲ್ರಿ ಗೌಡ್ರ.
ನಾಚಿಕೆ ಬರ್ಬೇಕು ಮಗನ, ನೀನು ನಾಚಿಕೆ ಬರ್ಬೇಕು. ಅನ್ನ ಅನ್ನಾಕಿ ಜಾಕ್ ಮಾಡಿ ನೀನು ನಾಚಿಕೆ ಬರ್ಬೇಕು.
ಗೌಡ್ರ ನಂದೇನ್ ತಪ್ಪಿಲ್ರಿ ಗೌಡ್ರ, ನಿಮ್ ಕೈ ಮುಗಿದ್ ಕಾಲ್ ಬೀಳ್ತೀನ್ರಿ ಗೌಡ್ರ.
ಮತ್ತ ಜಗ್ಲತ್ತಲ್ಲೋ, ಹೆಂಡತಿ ಜಗ್ತಲ್ಲೋ.
ಗೌಡ್ರ
ಸರಿ ನೈಟ್
ಮತ್ತೆ
ಎಲ್ಲ ಗೌಡ್ತಾರ, ಎಲ್ಲ ಗೌಡ್ತಿದ ತಪ್ಪಿಲ್ಲ, ನಂದೇನ್ ತಪ್ಪಿಲ್ರಿ ಗೌಡ್ರ.
ಹೊಡಿತೀನಿ.
ನೀ ನಾ ಕಣ್ಣಲ್ಲಿ ನೋಡಿಲ್ಲ, ಕೈಯ
ಬಿಡು ನೀ, ನೀ ಬಿಡು ನೀ.
ಗೌಡ್ತಾರ, ಗೌಡ್ತಾರ ನಿಮ್ ಕೈ ಮುಗಿತೀನ್ರಿ
ಜಗ್ಲತ್ತೀನಿ.
ನಾ ಹೇಳ್ದಂಗ್ ಕೇಳಿದ್ರೆ ಇದ್ಯಾಕ ಆತಿತ್?
ಗೌಡ್ತಾರ.
ನೀ ನನಗೆ ಹೊಡಿತೀನಿ, ನನಗೆ ಜಗತ್ತೀನಿ. ನಡೆ ಹೊರಗ, ಹೊರಗ ಹಾಕ್ರಿ
ಹೋಗಿನಿ ಶಾಣೆ ಇದೆ ಮಗನ.
ಗೌಡ್ರ, ನನ್ ತಪ್ಪಿಲ್ರಿ, ನಿಮ್ ಕಾಲ್ ಬೀಳ್ತೀನ್ರಿ, ನನ್ ಮನಿ ಬಿಟ್ಟು ಹೊರಗೆ ಹಾಕ್ಬೇಡ್ರಿ ಗೌಡ್ರ.
ಮತ್ ಕೈ ಹಿಡಿ ಜಗ್ಲತ್ತಿಲ್ಲ ಅಂದ್ರೆ ಹೆಂಡತಿಗೆ ಮತ್ ಕಣ್ಣರಿ ನೋಡಿನ.
ನಂದೇನ್ ತಪ್ಪಿಲ್ರಿ ಗೌಡ್ರ.
ಮತ್ ನನ್ನ ಹೆಂಡತಿ ತಪ್ಪದ?
ಹೊರಗ್ ಹಾಕ್ಬಿಡ ಅವನಿಗೆ.
ಗೌಡ್ರ ಅರ್ಥ ಮಾಡ್ಕೋರಿ, ನಂದೇನ್ ತಪ್ಪಿಲ್ರಿ ಗೌಡ್ರ.
ಈಗ ಬ್ಯಾಡಿಗೆ ನೀ ಹೋಗಿ ನೀ ಸಾಕ್, ನಿನ್ನ ಗುಣ ನೋಡ್ದಂಗಾಯ್ತು. ಇಟ್ಟಿರ್ಲಕ್ಕ ಜಾಕ್ ಮಾಡಿದ್ನೆ ನಿನಗ.
ಗೌಡ್ರ ಗೌಡ್ರ ನಂದೇನ್ ತಪ್ಪಿಲ್ರಿ ಗೌಡ್ರ.
ಹೋಗಿ ನೀ ಶಾಣೆ ಇದೀನ. ಆಯ್ತು ಹೋಗಪ್ಪ, ದೊಡ್ಡ ಮನುಷ್ಯ ಹೋಗಿ ನೀ ಹೋಗಿ ಶಾಣೆ ಇದಿ ಹೋಗು.
ಗೌಡ್ರ
ನಡಿ.
ಇಂಥವ್ರು ಇದ್ರೆ ಆಯ್ತಲ್ಲ, ಮನಿಗೆ ಉದ್ಧಾರ ಆತೈತೆ. ಬಾ.
ಹ, ನಾ ಹೇಳ್ದಂಗ್ ಕೇಳಿದ್ರ ನಿಂದ್ಯಾಕ್ ಇದು ಪರಿಸ್ಥಿತಿ ಬರ್ತಿತ್ತ? ನನ್ ಮ್ಯಾಗೆ ರುಬಾಬ್ ತೋರಿಸ್ಲತ್ತಿದಿ. ಹ, ಈಗ ಬರಬ್ಬರಿ ಆಯ್ತ್ ನಿನಗ್. ಹ.
ಇರ್ಲಿವಾ ಗೌಡ್ತಿ, ಕಡಿಗೂ ಕೆಟ್ಟ ಮಾಡಿಟ್ಟಲ್ಲ ನನಗ. ಗೌಡ್ರು ತನ್ನ ಮಗನ್ಕಿಂತ ಜಾಸ್ತಿ ನಂಬಿದ್ರು ನನಗ. ಕಡಿಗೆ ಗೌಡ್ರಿಗೆ ನನಗ ಕೆಟ್ಟ ಮಾಡಿ ಮನಿ ಬಿಟ್ಟು ಹೊರಗೆ ಹಾಕಂಗ ಮಾಡಿದಿಲ್ಲವಾ ಗೌಡ್ತಿ. ನಿನ್ನ ಬಣ್ಣ ಬಿಚ್ಚಿಡಾಕ್ ನನಗ ಐದ್ ನಿಮಿಷದ ಕೆಲ್ಸ ಇತ್ತ, ಕಡಿಗೂ ಸತ್ಯಕ್ಕೆ ಬೆಲೆ ಇಲ್ಲಾರ್ದಂಗ ಮಾಡಿಬಿಟ್ಟಲ್ಲವಾ ಗೌಡ್ತಿ. ಇರ್ಲಿ, ನೀವು ಗೌಡ್ರು ಚಂದಿರ್ರಿ. ನಿಮ್ಮ ಸಂಸಾರದಾಗ ಹುಳಿ ಹಿಂಡದಿತ್ತಂದ್ರ ಅವಾಗ ಈ ಗೌಡ್ರ ಮುಂದೆ ಹೇಳಿ ನಿಮ್ಮ ಸಂಸಾರ ಮೂರ ಬಟ್ಟೆ ಮಾಡ್ತಿದ್ನ. ಅಂತ ಬುದ್ಧಿ, ಅಂತ ಕೆಟ್ಟ ಬುದ್ಧಿ ನನ್ನ ಬಲ್ಲಿಲ್ಲ ಗೌಡ್ತಿ. ಇರ್ಲಿ, ಇವತ್ತಿಗೆ ಈ ಮನಿಗೆ ನನಗ ಈ ಮನಿ ಉಪ್ಪಿನ ಋಣ ಮುಗೀತ್ ನನಗ. ಇರ್ಲಿವಾ ಗೌಡ್ತಿ, ನನಗ ಮಾಡಿದಂಗ ಇನ್ನ ಯಾರಿಗೂ ಮೋಸ ಮಾಡಕ್ ಹೋಗ್ಬೇಡವಾ ನೀ.